ಐಟಿಐ ಕಾಲೇಜು ವಿದ್ಯಾರ್ಥಿ ಮೇಲೆ ಅಪರಿಚಿತರಿಂದ ಹಲ್ಲೆ, ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಬಿಟ್ಟು ಪರಾರಿಯಾದ ಯುವಕರು. ಆಸ್ಪತ್ರೆಯಲ್ಲಿ ಬಿಡುವ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆ. ಚಿಂತಾಮಣಿ: ಮಧ್ಯಾಹ್ನ ಊಟದ ಸಮಯದಲ್ಲಿ ಕಾಲೇಜಿನ ಸಮೀಪ ನಿಂತುಕೊಂಡಿದ್ದ ವಿದ್ಯಾರ್ಥಿ ಬೆರಳಲ್ಲಿ ಇರುವ ಉಂಗುರವನ್ನು ಕಿತ್ತುಕೊಂಡು ಹೋಗಲು ಪ್ರಯತ್ನಿಸಿದ ಯುವಕರ ಗುಂಪಿನ ಫೋಟೋ ಸೆರೆ ಹಿಡಿಯಲು ಹೋದ ವಿದ್ಯಾರ್ಥಿ ಮೇಲೆ ಹಲ್ಲೆ ನಡೆಸಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿರುವ ಘಟನೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯ ಪಾಲಿಟೆಕ್ನಿಕ್ ಕಾಲೇಜು ಹಿಂಭಾಗ ನಡೆದಿದೆ. ತಾಲೂಕಿನ ಮುರುಗಮಲ್ಲ ಗ್ರಾಮದ ಸದಾಕತ್ ಅಲಿಖಾನ್ ರವರ ಪುತ್ರ ಅಲಿ, ಹದಿನಾರು ವರ್ಷ, ಇಲ್ಲಿನ ಐಟಿಐ ಕಾಲೇಜಿನಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದು, ಮಧ್ಯಾಹ್ನ ಊಟದ ಸಂದರ್ಭದಲ್ಲಿ ಕಾಲೇಜು ಸಮೀಪ ನಿಂತಿದ್ದು, ಅವನ ಬಳಿ ಮೂರರಿಂದ ನಾಲ್ಕು ಜನ ಅಪರಿಚಿತ ಯುವಕರು ಬಂದು ಕೈಯಲ್ಲಿದ್ದ ಉಂಗುರವನ್ನು ಕಿತ್ತುಕೊಂಡು ಹೋಗುವ ಸಂದರ್ಭದಲ್ಲಿ ಅಲಿ ತನ್ನ ಮೊಬೈಲ್ನಲ್ಲಿ ಅವರ ಫೋಟೋವನ್ನು ಸೆರೆ ಹಿಡಿಯಲು ಪ್ರಯತ್ನಿಸಿದ್ದಾನೆ. ಅದನ್ನು ಗಮನಿಸಿದ ಯುವಕರು ಬಾಟಲ್ಗಳಿಂದ ಹಲ್ಲೆ ನಡೆಸಿದ್ದಲ್ಲದೆ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಿ ಪರಾರಿಯಾಗಿದ್ದಾರೆ. ಇನ್ನು ಹಲ್ಲೆ ನಡೆಸಿರುವ ಯುವಕರು ಯಾರೆಂದು ತಿಳಿದು ಬಂದಿಲ್ಲ. ಇನ್ನು ಘಟನೆ ಕುರಿತು ಅಲಿರವರ ಪೋಷಕರು ನಗರ ಠಾಣೆಗೆ ದೂರನ್ನು ನೀಡಿದ್ದು, ಪೊಲೀಸರು ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ತನಿಖೆ ನಡೆಸುತ್ತಿದ್ದಾರೆ. NEWS ಕನ್ನಡ fourteen, Chintamani.
ನನ್ನ ಹೆಸರು ಅಲಿ. ನಾನು I T I ಕಾಲೇಜಲ್ಲಿ ಓದ್ತಾ ಇದ್ದೀನಿ, Chintamani government I T I. ನಾನು ಕಾಲೇಜ್ ಹಿಂದ್ಗಡೆ ಲಂಚ್ ಟೈಮಲ್ಲಿ ಕೂತ್ಕೊಂಡಿದ್ದ, ಆಚೆಗಡೆ ಕೂತ್ಕೊಂಡಿದ್ದರೆ ಯಾರೋ ಬಂದುಬಿಟ್ಟು ಉಂಗುರ ಕೇಳಿಬಿಟ್ಟು ಹೆಸ್ ಫಸ್ಟು ಹೆಸ್ರು ಹೆಸ್ರು ಕೇಳಿದ್ರು. ಆಮೇಲೆ ಹೇಳ್ದೆ, ಹೆಸ್ರು ಹೇಳ್ದೆ ನಾನು ಅಲಿ ಅಂತ. ಮತ್ತು ಉಂಗುರ ಕೇಳಿದ್ರು, ಚೆನ್ನಾಗಿದೆ ಕೊಡು ಅಂತ. ಇಲ್ಲ ಕೊಡಲ್ಲ ಅಂತ ಹೇಳಿದೆ. ಆಮೇಲೆ ಕೊಡು ನೋಡ್ಕೊಂಡು ಕೊಡ್ತೀವಿ ಅಷ್ಟೇ ಅಂತಂದು. ಆಮೇಲೆ ಕೊಟ್ಟರೆ ಇಸ್ಕೊಂಡ್ಬಿಟ್ರು. ಆಮೇಲೆ ಕೊಟ್ಬಿಟ್ರು ನನಗೆ. ಸ್ವಲ್ಪ ಮುಂದ್ಗಡೆ ಹೋಗಿದ್ದೆ, ಫೋಟೋ ತೆಗಿತಾ ಇದೀಯ ಅಂತ ಬಂದಿದ್ದೆ. ಒಬ್ಬನು ಎಣ್ಣೆ ಹೊಡ್ನು, ಒಬ್ಬರು ಬಾ ಒಬ್ಬನು ಬಾಟ್ಲ್ ಎತ್ತಿದ್ದೆ, ಕೈಗೆ ಹೊಡೆದ್ಬಿಟ್ರು. ಆಮೇಲೆ ಹೊರ್ಟೋಗ್ಬಿಟ್ರು ಗಾಡಿಯಲ್ಲಿ. ಮತ್ತೆ ಬಂದ್ಬಿಟ್ಟು ಗಾಡಿಯಲ್ಲಿ ಕೂರ್ಸ್ಕೊಂಡ್ಬಿಟ್ಟು ಹಾಸ್ಪಿಟ್ಲ್ವರೆಗೂ ಡ್ರೆಸ್ಸಿಂಗ್ ರೂಮ್ವರೆಗೂ ಬಂದು ಬಿಟ್ಟು ನನಗೆ ಆಮೇಲೆ ಅವ್ರು ಹೊರ್ಟೋಗ್ಬಿಟ್ರು. ಫೋನ್ ನೋಡ್ಕೊಂಡಿದ್ರೆ ಫೋಟೋ ತೆಗಿತಾ ಇದೀಯ ಅಂತ ಬಂದ್ಬಿಟ್ರು ಅವರು.
ಹ್ಞೂ
ಹ್ಞೂ, ಎಲ್ಲ ಗೊತ್ತು.
ಎಷ್ಟು
ಮೂರು ಜನ.
ಯಾವುದ್ರಿಂದ ಹೊಡೆದಿದ್ದು?
ಬ ಬಿಯರ್ ಬಾಟಲ್.